ಬಂಗಾರಪೇಟೆ ಹಾಲು ಒಕ್ಕೂಟದ ಚುನಾವಣೆಗೆ ಶಾಸಕರು ಸ್ಪರ್ಧಿಸಬಾರದೆಂದು ವಿರೋಧ ಪಕ್ಷದವರು ಅನೇಕ ಕುತಂತ್ರಗಳನ್ನು ಮಾಡಿ ಅಡಚಣೆಗಳನ್ನು ಮಾಡಿದರು. ಆದರೂ ಸಹ ಶಾಸಕರು ಕುಗ್ಗದೆ ಕ್ಷೇತ್ರದ ಹಾಲು ಉತ್ಪಾದಕರ ಅಭಿವೃದ್ಧಿಗಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಇಂದು ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದಾರೆ ಎಂದು ಕಾಂಗ್ರೆಸ್ ಯುವ ಮುಖಂಡ ನೆತ್ತಬೆಲೆ ರಮೇಶ್ ಹೇಳಿದರು. ತಾಲೂಕಿನ ನೆತ್ತಬೆಲೆ ಗ್ರಾಮದಲ್ಲಿ ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ರವರು ಕೋಲಾರ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಜಯಭೇರಿಯಾಗುತ್ತಿದ್ದಂತೆ ನೆತ್ತಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಹಾಗೂ ಕಾಂಗ್ರೆಸ್ ಮುಖಂಡರಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿ ಬಳಿಕ ಮಾತನಾಡಿದ ಅವರು, ಚುನಾವಣೆಗೆ ಸ್ಪರ್ಧಿಸದಂತೆ ಅನೇಕ ರೀತಿ ತೊಂದರೆಗಳನ್ನು ನೀಡಿದರು. ವಿರೋಧಿಗಳ ಕುತಂತ್ರಕ್ಕೆ ಅಂಜದೆ ನೆತ್ತಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಡೆಲಿಗೇಟ್ಸ್ ಪಡೆದು ಚುನಾವಣೆಗೆ ನಿಂತು 42 ಮತಗಳನ್ನು ಪಡೆದು ಗೆದ್ದು ಉತ್ತರ ನೀಡಿದ್ದಾರೆ ಎಂದರು. ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಹಲವಾರು ಸಹಾಯ ಹಸ್ತಚಾಚಿದರು. ಬಂಗಾರಪೇಟೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡಕ್ಕೆ ಕೋಟ್ಯಾಂತರ ಬೆಲೆ ಬಾಳುವ ನಿವೇಶನ ನೀಡಿ ಭವ್ಯವಾದ ಶ್ವೇತ ಭವನ ನಿರ್ಮಾಣ ಮಾಡಲು ಸಹಕಾರ ನೀಡಿದರು. ಈ ಎಲ್ಲಾ ಶಾಸಕರ ಕಾರ್ಯಮೆಚ್ಚಿ ತಾಲೂಕಿನ ಡೆಲಿಗೇಟ್ಸ್ ಹಾಗೂ ಅಧ್ಯಕ್ಷರು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ನೀಡಿ ಜಯಶೀಲರನ್ನಾಗಿ ಮಾಡಿದ್ದಾರೆ. ಮತ ನೀಡಿದ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸುತ್ತೇನೆ ಎಂದರು. ಆದರೆ ಕೆಲ ಕಿಡಿಗೇಡಿಗಳು ನೆತ್ತಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅಕ್ರಮವಾಗಿ ಶಾಸಕರಿಗೆ ಡೆಲಿಗೇಟ್ಸ್ ನೀಡಿದ್ದಾರೆ. ಶಾಸಕರು ಯಾವುದೇ ಹಾಲನ್ನು ಹಾಕಿಲ್ಲ, ಯಾವುದೇ ವ್ಯವಹಾರವನ್ನು ಮಾಡಿಲ್ಲ ಎಂದು ನಾನಾ ರೀತಿಯಲ್ಲಿ ಅಪಪ್ರಚಾರ ಮಾಡುತ್ತಿದ್ದರು ಹಾಗೂ ನ್ಯಾಯಾಲಯದ ಮೊರೆಯೂ ಸಹ ಹೋಗಿದ್ದರು. ಆದರೆ ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಅವರು 2022ರಿಂದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಷೇರುದಾರರಾಗಿದ್ದಾರೆ. ನಮ್ಮ ಗ್ರಾಮದ ಸರ್ವೆ ನಂಬರ್ 8ರಲ್ಲಿ ಜಮೀನನ್ನು ಪಡೆದು ಅಲ್ಲಿಯೇ ಹಸುಗಳ ಫಾರ್ಮಸಿಯನ್ನು ನಿರ್ಮಿಸಿ ಡೈರಿಗೆ ಬೇರೆಯವರ ಮುಖಾಂತರ ಹಾಲನ್ನು ಹಾಕುತ್ತಿದ್ದರು. ಆದರೆ ಬೇರೆ ಡೆಲಿಗೇಟ್ಸ್ ನಾನಾ ರೀತಿಯಲ್ಲಿ ಅಪಪ್ರಚಾರ ಮಾಡಿ ಶಾಸಕರ ನಿರ್ದೇಶಕರಾಗಬಾರದೆಂದು ಪ್ರಯತ್ನಪಟ್ಟರು. ಆದರೆ ಇಂದು ಸತ್ಯಕ್ಕೆ ಜಯ ಸಿಕ್ಕಿದೆ ಎಂದರು. ಈ ಸಂದರ್ಭದಲ್ಲಿ ಆಲಂಬಾಡಿ ಜ್ಯೋತಿನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾರಾಯಣಮ್ಮ, ನೆತ್ತಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಎಂಎನ್ ವೆಂಕಟೇಶ್, ನಿರ್ದೇಶಕರಾದ ಮುನಿಸ್ವಾಮಿಪ್ಪ, ನಾರಾಯಣಸ್ವಾಮಿ, ಸುಬ್ರಮಣಿ, ರಾಜಪ್ಪ, ತಾಯಮ್ಮ, ರಾಘವೇಂದ್ರಪ್ಪ, ಮಂಜುನಾಥ್, ಸರಸಮ್ಮ, ಕಾರ್ಯದರ್ಶಿಯಾದ ಗೋವಿಂದಪ್ಪ, ಮುಖಂಡರಾದ ಅಶ್ವಥಪ್ಪ, ರಾಮಾಂಜಣ್ಣ, ಮುನಿಸ್ವಾಮಿ, ಚಂದ್ರಪ್ಪ ಹಾಗೂ ಗ್ರಾಮದ ಮುಖಂಡರು ಭಾಗವಹಿಸಿದ್ದರು.
ನನ್ನ ಭಾಗದಿಂದ ಬಹುಮತಗಳಿಂದ ಆಯ್ಕೆಯಾಗಿದ್ದೇನೆ. ಯಾಕಂದರೆ ಮೊದಲನೇ ಬಾರಿಗೆ ಹಾಲು ಒಕ್ಕೂಟಕ್ಕೆ ನಾನು ಪಾದಾರ್ಪಣೆ ಮಾಡ್ತಾಯಿದ್ದೀನಿ. ಮೊದಲನೇ ಗೆಲುವಿನಲ್ಲೇ ನನಗೆ ವಿರೋಧ ಪಕ್ಷಕ್ಕೆ 12 ಮತಗಳು, ನನಗೆ 42 ಮತಗಳನ್ನು ಕೊಡುವುದರ ಮುಖಾಂತರ ಅಭೂತಪೂರ್ವ ವಿಜಯವನ್ನು ನನಗೆ ನಮ್ಮ ಜನತೆ ಕೊಟ್ಟಿದ್ದಾರೆ.
ಇನ್ನೊಬ್ಬರು ಮಹಿಳಾ ಅಭ್ಯರ್ಥಿ ನಮ್ಮ ಪಕ್ಷದ ಸ್ಪರ್ಧೆ ಮಾಡಿದರು, ಪ್ರತಿಭಾ ಅಂತ. ಪಾಪ ಅವರು ಒಂದು ವಾರದ ಹಿಂದೆ ಅಷ್ಟೇ ಕ್ಯಾಂಡಿಡೇಟ್ ಆಗಿ ಆಯ್ಕೆ ಆಗಿದ್ದರು. ಅವರು ಕೂಡ ಇದು ಹೊಸ ಅನುಭವ, ಹಾಗಾಗಿ ಹೆಚ್ಚಿಗೆ ಪ್ರಚಾರ ಮಾಡೋ ಹಾಗಿಲ್ಲ. ಆದರೂ ಕೂಡ ಅವರು ಏನು ಡಿಪಾಸಿಟ್ ಕೇಳ್ಕೊಂಡಿಲ್ಲ. ಇವತ್ತು ಸುಮಾರು ಅವರು ಆ ನೇರವಾದ ಪೈಟಿ ಕೊಟ್ಟು ಪಾಪ ಆ ಪ್ರತಿಭಾ ಅನ್ನೋರ ಮೇಲೆ ಒಬ್ಬ ರಾಜ್ಯದ ಉಸ್ತುವಾರಿ ಮಂತ್ರಿಗಳು, ರಾಜ್ಯದ ಇನ್ನೊಬ್ಬ ಮಂತ್ರಿಗಳು, ಇವರೊಟ್ಟಿಗೆ ಕೋಲಾರ ಜಿಲ್ಲೆಯ ಅನೇಕ ಪ್ರಭಾವಿ ಶಾಸಕರುಗಳು, ರಾಜ್ಯ ಮತ್ತು ವಿಧಾನ ಪರಿಷತ್ ಸದಸ್ಯರು ಕೂಡ ಬಹಳ ಒತ್ತಡವನ್ನು, ಪಾಪ ಪ್ರತಿಭಾ ಗುಬ್ಬಚ್ಚಿ ಇದ್ದಂಗೆ ಆ ಗುಬ್ಬಚ್ಚಿ ಮೇಲೆ ಎಷ್ಟು ದೊಡ್ಡ ಬ್ರಹ್ಮಾಸ್ತ್ರ ಅಂದರೆ ಅಷ್ಟು ದೊಡ್ಡ ಬ್ರಹ್ಮಾಸ್ತ್ರವನ್ನು ತಗೊಂಡೋಗಿ ಇವತ್ತು ಅವರೆಲ್ಲರನ್ನೂ ತಗೊಂಡೋಗಿ ಇವತ್ತು KGF, Kolar, Bangarpet ಕೆಲವರನ್ನು ಮತ್ತು ಮಾಲೂರಿನ ಸಂಪೂರ್ಣ ಮತದಾರರನ್ನು ತಗೊಂಡೋಗಿ ಗೋವಾದಲ್ಲಿ ರೆಸಾರ್ಟ್ ಇಡುವುದರ ಮುಖಾಂತರ ಒಂದು ಇತಿಹಾಸವನ್ನು ಇವತ್ತು ಬರೆದಿದ್ದಾರೆ. ಅಲ್ಲಿ ನನ್ನ ಭಾಗದ ಆ ಮಹಿಳೆಯರ ಪತಿ ಹೋದಾಗ ಕೂಡ ಕನಿಷ್ಠ ಪಕ್ಷ ಅವರ ಹೆಂಡತಿಯನ್ನು ಕೂಡ ನೋಡಲಿಕ್ಕೆ ಬಿಡದಂಥ ಒಂದು ಟೈಟ್ ಸೆಕ್ಯೂರಿಟಿ ಬೌನ್ಸರ್ಸ್ ಇಟ್ಟು ಇವತ್ತು ಪ್ರಜಾಪ್ರಭುತ್ವದಲ್ಲಿ ಇವತ್ತು ಅದಕ್ಕೆ ಹಣ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ನಾವು ಈ ರೀತಿ ಏನಾದರೂ ಮಹಿಳಾ ಚುನಾವಣೆಗಳನ್ನು ಇಷ್ಟು ದುಬಾರಿ ವೆಚ್ಚದಲ್ಲಿ ಮಾಡ್ತಾ ಹೋದರೆ ಮುಂದೆ ಭವಿಷ್ಯ ಸಮಾಜ ನಡೆಸಲಿಕ್ಕೆ, ಹಾಲು ಒಕ್ಕೂಟ ನಡೆಸಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಆದರೂ ಕೂಡ ಇವತ್ತು ಆ ಹೆಣ್ಮಗಳು ಕೂಡ ಆ ಸ್ಪರ್ಧೆ ಮಾಡಿದರು. ಅವ್ರ ವಿರುದ್ಧ ಸ್ಪರ್ಧೆ ಮಾಡತಕ್ಕ ಕೂಡ ನಮ್ಮ ಪಕ್ಷದವರೇ. ಹಾಗಾಗಿ ಅವ್ರಿಗೂ ಶುಭವಾಗಲಿ. ಇವತ್ತು ನಮ್ಮ ಪಕ್ಷದ ಸುಮಾರು 9 ಜನ ಗೆದ್ದಿದ್ದೇವೆ. ಇದರೊಟ್ಟಿಗೆ ನನ್ನ ಸಹೋದರಿ ಕೋಲಾರದ ಮಾಜಿ ಪೌರಾಧ್ಯಕ್ಷರು ಆಗಿರ್ತಕ್ಕಂಥ ಮಹಾಲಕ್ಷ್ಮೀರವರು ಕೂಡ ಜಯಗಳಿಸಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಯಾರೆಲ್ಲ ಜಯಗಳಿಸಿದ್ದಾರೆ ಅವರೆಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸಿ ಮುಂದಿನ ದಿನಮಾನಗಳಲ್ಲಿ ಅಲ್ಲೇನು ಇವತ್ತು ವ್ಯಾಪಕ ಭ್ರಷ್ಟಾಚಾರ ಆಗಿ ಆ ಕೋಚಿ ಮಿಲ್ಗೆ ಸೇರಿಕೊಂಡು ಕೆಲವು ಹೆಗ್ಗಡೆಗಳು ರೈತರ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ. ಆ ಲೂಟಿಯನ್ನು ತಪ್ಪಿಸಲಿಕ್ಕೆ, ಭ್ರಷ್ಟಾಚಾರವನ್ನು ತಡೆಯಲಿಕ್ಕೆ ನಾವೆಲ್ಲ ಕೂಡ, ನಾನಂತೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಯಾವುದೇ ಅಡೆತಡೆ ಬಂದರೂ ಕೂಡ ಆ ಅಡೆತಡೆಗಳಿಗೆ ಭಯಪಡದೆ ರೈತರ ಪರವಾಗಿ, ಜನರ ಪರವಾಗಿ, ಮಹಿಳೆಯರ ಪರವಾಗಿ ನಾನು ನಿಂತು ಕೆಲಸ.